ಹಾಯ್ ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ GSH study ಸರ್ಕಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಅವಧಿಯಲ್ಲಿ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ ಉತ್ತರಗಳನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ಮುಖ್ಯವಾಗಿರ್ತವ, ಕೊನೆ ತನಕ ನೋಡ್ತಾ ಬನ್ನಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಮೊದಲ ಪ್ರಶ್ನೆ ಏನಿದೆ ಅಂದರೆ, ಗಮನಿಸ್ತಾ ಇದ್ದೀರಿ. ಮೊದಲ ಪ್ರಶ್ನೆ, ಭಾರತದ ಕೇಂದ್ರೀಯ ಬ್ಯಾಂಕ್ ಯಾವುದು? ಭಾರತೀಯ ಅಥವಾ ಭಾರತದ ಕೇಂದ್ರೀಯ ಬ್ಯಾಂಕ್ ಯಾವುದು ಅಂತಕ್ಕಂಥದ್ದು. ಆಯ್ಕೆಗಳು ನೋಡೋಣ. SBI, State Bank of India, RBI, Reserve Bank of India, PNB, Punjab National Bank, HDFC Bank ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಭಾರತದ ಕೇಂದ್ರೀಯ ಬ್ಯಾಂಕ್ ಯಾವುದು ಅಂತಕ್ಕಂಥದ್ದು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ, ಭಾರತ ಕೇಂದ್ರೀಯ ಬ್ಯಾಂಕ್ ಯಾವುದು ಅಂದರೆ ಅದು RBI, Reserve Bank of India ಅಂತಕ್ಕಂಥದ್ದು. RBIನ ಪ್ರಸ್ತುತ ಗವರ್ನರ್ ಯಾರು ಅಂತಕ್ಕಂಥದ್ದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. GDPಯ ಪೂರ್ಣ ರೂಪ ಯಾವುದು? GDPಯ ವಿಸ್ತೃತ ರೂಪ ಅಥವಾ ಪೂರ್ಣ ರೂಪ ಯಾವುದು ಅಂತಕ್ಕಂಥದ್ದಿದೆ. ಆಯ್ಕೆಗಳು ನೋಡೋಣ. ಆಯ್ಕೆ ಎ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತಕ್ಕಂಥದ್ದು, ಆಯ್ಕೆ B gross development product, great domestic product, general domestic product ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಎರಡನೇ ಪ್ರಶ್ನೆ, GDPಯ ಪೂರ್ಣ ರೂಪ ಯಾವುದು? ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತಕ್ಕಂಥದ್ದು, ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು. GDPಯ ಪೂರ್ಣ ರೂಪ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಆರ್ಥಿಕ ಸುಧಾರಣೆ ಯಾವ ವರ್ಷದಲ್ಲಿ ಭಾರತದಲ್ಲಿ ಪ್ರಾರಂಭವಾಯಿತು ಅಂತಕ್ಕಂಥದ್ದು. ಆರ್ಥಿಕ ಸುಧಾರಣೆ ಅಥವಾ ಅರ್ಥವ್ಯವಸ್ಥೆಯ ಸುಧಾರಣೆ ಯಾವ ವರ್ಷದಿಂದ ಪ್ರಾರಂಭವಾಯಿತು? 1947, 1980, ಹಾಗೆ 1991, 2000ದಲ್ಲಿ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. 2000. ಆರ್ಥಿಕ ಸುಧಾರಣೆ ಯಾವ ವರ್ಷದಿಂದ ಪ್ರಾರಂಭಿಸಲಾಯಿತು ಅಂತಕ್ಕಂಥದ್ದು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ, ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು. 1991ರಲ್ಲಿ ಆರ್ಥಿಕ ಸುಧಾರಣೆ ನೀತಿ ಅಂತಕ್ಕಂಥದ್ದು ಜಾರಿಗೆ ಬರ್ತದೆ. ಅರ್ಥವ್ಯವಸ್ಥೆಯಲ್ಲಿ ಆರ್ಥಿಕ ಸುಧಾರಣೆ ಪ್ರಾರಂಭವಾಗಿದ್ದು ಭಾರತದಲ್ಲಿ 1991ರಲ್ಲಿ.
ಎಸ್, ನಾಲ್ಕನೇ ಪ್ರಶ್ನೆ, GSTಯ ಪೂರ್ಣ ರೂಪ ಯಾವುದು? GSTಯ ಪೂರ್ಣ ರೂಪ ಏನು ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. Goods and sales tax, goods and service tax, ಹಾಗೆ general sales tax, general service tax ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. GSTಯ ಪೂರ್ಣ ರೂಪ ಯಾವುದು ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಇದರಲ್ಲಿ ಸರಿಯಾದ ಉತ್ತರ ನೋಡೋದಾದರೆ ಗೂಡ್ಸ್ ಆ್ಯಂಡ್ ಸರ್ವಿಸ್ ಟ್ಯಾಕ್ಸ್ ಅಂತಕ್ಕಂಥದ್ದು ಆಯ್ಕೆ ಬಿ ಸರಿಯಾದ ಉತ್ತರ ಆಗಿರುತ್ತೆ ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಆಯ್ಕೆ B goods and service tax ಅಂತಕ್ಕಂಥದ್ದು GSTಯ ಪೂರ್ಣ ರೂಪ goods and service tax. Yes, next ಪ್ರಶ್ನೆ ನೋಡೋಣ. ಐದನೇ ಪ್ರಶ್ನೆ, ಭಾರತದಲ್ಲಿ ಹಸಿರು ಕ್ರಾಂತಿಗೆ ಸಂಬಂಧಿಸಿದೆ ಅಂದರೆ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ ಹಸಿರು ಕ್ರಾಂತಿ ಅಂತಕ್ಕಂಥದ್ದು? ಆಯ್ಕೆಗಳು ನೋಡೋಣ. ಕೈಗಾರಿಕಾ, ಕೃಷಿ, ಬ್ಯಾಂಕಿಂಗ್, ಶಿಕ್ಷಣ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಭಾರತದಲ್ಲಿ ಹಸಿರು ಕ್ರಾಂತಿ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? ಕೈಗಾರಿಕಾ ಕ್ಷೇತ್ರ, ಕೃಷಿ ಕ್ಷೇತ್ರ, ಬ್ಯಾಂಕಿಂಗ್ ಕ್ಷೇತ್ರ, ಶಿಕ್ಷಣ ಕ್ಷೇತ್ರ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಸರಿಯಾದ ಉತ್ತರ ನೋಡೋದಾದರೆ ಎಸ್, ಕೃಷಿ ಕ್ಷೇತ್ರಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು ಭಾರತದಲ್ಲಿ ಹಸಿರು ಕ್ರಾಂತಿ. ಆಯ್ಕೆ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ವಿಶ್ವ ಬ್ಯಾಂಕಿನ ಪ್ರಧಾನ ಕಚೇರಿ ಎಲ್ಲಿದೆ? ವಿಶ್ವ ಬ್ಯಾಂಕಿನ ಪ್ರಧಾನ ಕೇಂದ್ರ ಕಚೇರಿ ಎಲ್ಲಿದೆ? Geneva, New York, Washington DC, London ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ವಿಶ್ವ ಬ್ಯಾಂಕಿನ ಪ್ರಧಾನ ಕೇಂದ್ರ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ನೋಡಿದರೆ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು. ಅಮೆರಿಕದ ವಾಷಿಂಗ್ಟನ್ DCಯಲ್ಲಿ ವಿಶ್ವ ಬ್ಯಾಂಕಿನ ಪ್ರಧಾನ ಕೇಂದ್ರ ಕಚೇರಿ ಹೊಂದಿರತಕ್ಕಂಥದ್ದು. ಆಯ್ಕೆ ಸಿ ಸರಿಯಾಗಿದೆ, ವಾಷಿಂಗ್ಟನ್ DC ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ ನೋಡೋಣ. ಎಸ್, ಮಾನವ ಅಭಿವೃದ್ಧಿ ಸೂಚ್ಯಂಕ HDI human development index ಪ್ರಕಟಿಸುವ ಸಂಸ್ಥೆ ಯಾವುದು? ಮಾನವ ಅಭಿವೃದ್ಧಿ ಸೂಚ್ಯಂಕ ಪ್ರಕಟಿಸುವ ಸಂಸ್ಥೆ ಯಾವುದು ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಆಯ್ಕೆಗಳು ನೋಡೋಣ. IMF ಅಂತಕ್ಕಂಥದ್ದಿದೆ, WTO, UNDP, WHO. ಇಲ್ಲಿ ಕೇಳಿರ್ತಕ್ಕಂಥ ಪ್ರತಿಯೊಂದು ಆಯ್ಕೆಗಳ ವಿಸ್ತೃತ ರೂಪ ಕೇಳ್ತಾರೆ.
ಆಯ್ಕೆ ಮೊದಲು ನೋಡೋಣ. ಇಂಡಿಯನ್ ಮಾನಿಟರಿ ಫಂಡ್ ಅಂತಕ್ಕಂಥದ್ದು. IMF ಅಂದರೆ International Monetary Fund, sorry, International Monetary Fund ಅಂತಕ್ಕಂಥದ್ದು IMFನ ವಿಸ್ತೃತ ರೂಪ. WTO World Trade Organisation ಅಂತಕ್ಕಂಥದ್ದು, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಅಂತಕ್ಕಂಥದ್ದು. UNDP United Nation Development Programme ಅಂತಕ್ಕಂಥದ್ದು. ಹಾಗೆ WHO World Health Organisation ಅಂತಕ್ಕಂಥದ್ದು. ವಿಸ್ತೃತ ರೂಪಗಳು ಬಹಳ ಮುಖ್ಯ ಆಗ್ತಾವೆ ಪರೀಕ್ಷೆಯಲ್ಲಿ. ಇನ್ನು HDI human development index ಅಂತಕ್ಕಂಥದ್ದು, ಮಾನವ ಅಭಿವೃದ್ಧಿ ಸೂಚ್ಯಂಕ ಪ್ರಕಟಿಸುವ ಸಂಸ್ಥೆ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ನೋಡ್ತಾ ಇದ್ದೀವಿ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥ UNDP ಅಂತಕ್ಕಂಥ ಯುನೈಟೆಡ್ ನೇಷನ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತಕ್ಕಂಥ ಈ ಒಂದು ಸಂಸ್ಥೆಯ ಅಡಿಯಲ್ಲಿ HDI human development index ಅಂತಕ್ಕಂಥದ್ದು ಪ್ರತಿ ವರ್ಷ ಬಿಡುಗಡೆ ಮಾಡ್ತಾರೆ ಅಂತಕ್ಕಂಥದ್ದು ನೋಡ್ತಾ ಇದ್ವಿ. ಮುಂದಿನ ಪ್ರಶ್ನೆ ಗಮನಿಸೋಣ. ಭಾರತದ ರಾಷ್ಟ್ರೀಯ ಆದಾಯ ಲೆಕ್ಕಾಚಾರ ಮಾಡುವ ಸಂಸ್ಥೆ ಯಾವುದು? ಭಾರತದ ರಾಷ್ಟ್ರೀಯ ಆದಾಯ ಲೆಕ್ಕಾಚಾರ ಮಾಡುವ ಸಂಸ್ಥೆ ಯಾವುದು? ಆಯ್ಕೆಗಳು ನೋಡೋಣ. RBI, NITI Aayog, CSO Central Statistical Office, SEBI ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಈ ಒಂದು ಪ್ರಶ್ನೆ ಭಾರತ ರಾಷ್ಟ್ರೀಯ ಆದಾಯ ಲೆಕ್ಕಾಚಾರ ಮಾಡುವ ಸಂಸ್ಥೆ ಯಾವುದು ಅಂತಕ್ಕಂಥದ್ದು ನೋಡೋದಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು CSO Central Statistical Office ಅಂತಕ್ಕಂಥದ್ದು. ಈ ಒಂದು ಸಂಸ್ಥೆ ಭಾರತದ ರಾಷ್ಟ್ರೀಯ ಆದಾಯವನ್ನು ಲೆಕ್ಕಾಚಾರ ಮಾಡ್ತಕ್ಕಂಥದ್ದು ಅಂತಕ್ಕಂಥ ಗಮನಿಸ್ತಾ ಇದ್ದೀವಿ. CSO central statistical office ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಎಂಟನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಆದಾಯ ಲೆಕ್ಕಾಚಾರ ಮಾಡುವ ಸಂಸ್ಥೆ ಯಾವುದು? ಭಾರತದ ರಾಷ್ಟ್ರೀಯ ಆದಾಯ ಲೆಕ್ಕಾಚಾರ ಮಾಡುವ ಸಂಸ್ಥೆ ಯಾವುದು? ಆಲ್ರೆಡಿ ನೋಡಿದ್ದೀವಿ ಪ್ರಶ್ನೆಯನ್ನು, ಮುಂದೆ ನೋಡೋಣ. ಒಂಬತ್ತನೇ ಪ್ರಶ್ನೆ, ಬಡ್ಡಿ ದರ ರೆಪೋ ರೇಟ್ ಅಂತಕ್ಕಂಥದ್ದು. ಬಡ್ಡಿ ದರ ನಿರ್ಧರಿಸುವ ಸಂಸ್ಥೆ ಯಾವುದು? ರೆಪೋ ರೇಟ್ ನಿರ್ಧರಿಸುವ ಸಂಸ್ಥೆ ಯಾವುದು ಅಂತ ಕೇಳ್ಬೋದು. SEBI, RBI, SBI, NABARD ಅಂತಕ್ಕಂಥದ್ದು. Security Exchange Board of India ಅಂತಕ್ಕಂಥದ್ದು ಸೆಬಿದ ವಿಸ್ತೃತ ರೂಪ ಕೇಳ್ಬೋದು. Security Exchange Board of India, RBI Reserve Bank of India, SBI State Bank of India ಅಂತಕ್ಕಂಥದ್ದು. ಈ ನಬಾರ್ಡ್ ಅಂತಕ್ಕಂಥದ್ದು ಇದೆಯಲ್ಲ, ನಬಾರ್ಡ್ನ ವಿಸ್ತೃತ ರೂಪವನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಎಸ್, ನೋಡ್ತಾ ಹೋಗೋಣ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಡ್ಡಿ ದರವನ್ನು ನಿರ್ಧರಿಸುವ ಸಂಸ್ಥೆ ಯಾವುದು ಅಂದರೆ ಅದು RBI ಅಂತಕ್ಕಂಥದ್ದು. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಈ ಬಡ್ಡಿ ದರವನ್ನು ನಿರ್ಧಾರ ಮಾಡುತ್ತೆ ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ.
ಮುಂದಿನ ಪ್ರಶ್ನೆ, IMFನ ವಿಸ್ತೃತ ರೂಪ ಅಥವಾ ಪೂರ್ಣ ರೂಪ ಯಾವುದು? Indian Monetary Fund, International Monetary Fund, International Money Fund, Indian Money Fund ಅಂತಕ್ಕಂಥ ಆಯ್ಕೆಗಳು ಇದೇ ರೀತಿ ಇರ್ತವೆ ಪರೀಕ್ಷೆಯಲ್ಲಿ, ನೀವು ಗಮನಿಸಬೇಕು. ಆಲ್ರೆಡಿ ನಾನು ಇದನ್ನು ಹಿಂದಿನ ಒಂದು ಪ್ರಶ್ನೆಯಲ್ಲಿ ಹೇಳಿದ್ದೀನಿ, IMF ಅಂದರೆ ಏನು ಅಂತಕ್ಕಂಥದ್ದು, ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಂತಕ್ಕಂಥದ್ದು. ಆಯ್ಕೆ ಬಿ ಸರಿಯಾಗಿರುತ್ತೆ, ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ಆಯ್ಕೆಗಳು ಇದೇ ರೀತಿ ಕನ್ಫ್ಯೂಸ್ ಆಗಿ ಕೇಳ್ತಕ್ಕಂಥದ್ದು, Indian Monetary Fund, International Monetary Fund, International Money Fund ಅಥವಾ ಇಂಡಿಯನ್ ಮನಿ ಫಂಡ್ ಅಂತ ಕೇಳ್ತಾರೆ. ಪರೀಕ್ಷೆಯಲ್ಲಿ ಗೊಂದಲ ಆಗ್ತಕ್ಕಂಥದ್ದು ಇದೇ ರೀತಿ ಆಯ್ಕೆಗಳು. ನಾವು ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಗೊತ್ತಿದ್ದರ ಮಾತ್ರ ಆ ಪ್ರಶ್ನೆಗೆ ಉತ್ತರ ಸರಿಯಾಗಿ ಹಾಕಬಹುದು. ಗೊತ್ತಿಲ್ಲ ಅಂದರೆ ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೊಂಡು ತಪ್ಪಾಗಿ ಹಾಕಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮುಂದಿನ ಪ್ರಶ್ನೆ, ಬ್ಯಾಂಕಿಂಗ್ ಚಟುವಟಿಕೆಗಳನ್ನು ನಿಯಂತ್ರಿಸುವ ಸಂಸ್ಥೆ ಯಾವುದು? ಬ್ಯಾಂಕಿಂಗ್ ಚಟುವಟಿಕೆಗಳನ್ನು ನಿಯಂತ್ರಿಸುವ ಸಂಸ್ಥೆ ಯಾವುದು? SEBI, RBI, NABARD, IRDA ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಬ್ಯಾಂಕಿಂಗ್ ಚಟುವಟಿಕೆಗಳನ್ನು ನಿಯಂತ್ರಿಸುವ ಸಂಸ್ಥೆ ಯಾವುದು ಅಂದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು RBI ಅಂತಕ್ಕಂಥದ್ದು, Reserve Bank of India banking ಚಟುವಟಿಕೆಗಳನ್ನು ನಿಯಂತ್ರಿಸುವ ಸಂಸ್ಥೆಯಾಗಿದೆ. ಮುಂದಿನ ಪ್ರಶ್ನೆ ಗಮನಿಸೋಣ. ಆದಾಯ ತೆರಿಗೆ ಯಾವ ಸರ್ಕಾರ ವಿಧಿಸುತ್ತದೆ? ಆದಾಯ ತೆರಿಗೆ ಯಾವ ಸರ್ಕಾರಗಳು ಅಥವಾ ಸರ್ಕಾರ ವಿಧಿಸುತ್ತದೆ? ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಸ್ಥಳೀಯ ಸರ್ಕಾರ, ಯಾವುದೂ ಅಲ್ಲ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಆದಾಯ ತೆರಿಗೆ ಯಾವ ಸಂಸ್ಥೆ ಅಥವಾ ಯಾವ ಸರ್ಕಾರ ವಿಧಿಸುತ್ತದೆ? ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಸ್ಥಳೀಯ ಸರ್ಕಾರ, ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು. ಆದಾಯ ತೆರಿಗೆ ಅಂತಕ್ಕಂಥದ್ದು ಕೇಂದ್ರ ಸರ್ಕಾರ ವಿಧಿಸ್ತಕ್ಕಂಥ ತೆರಿಗೆಯಾಗಿದೆ. ಆಯ್ಕೆ ಎ ಸರಿಯಾಗಿದೆ. ಮುಂದಿನ ಪ್ರಶ್ನೆ ಗಮನಿಸೋಣ. ಎಸ್, ವಿದೇಶಿ ವಿನಿಮಯ ಚಲಾವಣೆ ನಿಯಂತ್ರಿಸುವ ಸಂಸ್ಥೆ ಯಾವುದು? ವಿದೇಶಿ ವಿನಿಮಯ ಚಲಾವಣೆ ನಿಯಂತ್ರಿಸುವ ಸಂಸ್ಥೆ ಯಾವುದು? SEBI, RBI, NABARD, IRDA ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ವಿದೇಶಿ ವಿನಿಮಯ ಚಲಾವಣೆ ನಿಯಂತ್ರಿಸುವ ಸಂಸ್ಥೆ ಯಾವುದು? ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು, ಅದು ಕೂಡ RBI ಅಂತಕ್ಕಂಥದ್ದು. RBI ವಿದೇಶಿ ವಿನಿಮಯ ಚಲಾವಣೆಯನ್ನು ನಿಯಂತ್ರಿಸ್ತಕ್ಕಂಥ ಸಂಸ್ಥೆಯಾಗಿದೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಮುಂದಿನ ಪ್ರಶ್ನೆ ನೋಡೋಣ.
ವಿಳಂಬೋತ್ಕರ್ಷ ಸ್ಟ್ಯಾಗ್ಫ್ಲೇಷನ್ ಅಂತಕ್ಕಂಥದ್ದು ಎಂದರೆ ಏನು ಅಂತ ಕೇಳಿದ್ದಾರೆ. ವಿಳಂಬೋತ್ಕರ್ಷ ಅಂದರೇನು ಅಥವಾ ಎಂದರೇನು? ಹೆಚ್ಚು ಬೆಳವಣಿಗೆ ಪ್ಲಸ್ ಹೆಚ್ಚು ಹಣದುಬ್ಬರ, ಕಡಿಮೆ ಬೆಳವಣಿಗೆ ಪ್ಲಸ್ ಹೆಚ್ಚು ಹಣದುಬ್ಬರ, ಹೆಚ್ಚು ಬೆಳವಣಿಗೆ ಪ್ಲಸ್ ಕಡಿಮೆ ಹಣದುಬ್ಬರ, ಕಡಿಮೆ ಬೆಳವಣಿಗೆ ಪ್ಲಸ್ ಕಡಿಮೆ ಹಣದುಬ್ಬರ ಅಂತಕ್ಕಂಥ ಆಯ್ಕೆಗಳಿದ್ದಾವೆ. ಪರೀಕ್ಷೆಯಲ್ಲಿ ಇದೇ ಥರದ ಪ್ರಶ್ನೆಗಳು ಕೇಳ್ತಾ ಹೋಗ್ತಾರೆ. ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಕೊನೆ ತನಕ ನೋಡ್ತಾ ಹೋಗಿ ಅಂತ ಹೇಳ್ತಾ ಸರಿಯಾದ ಉತ್ತರ ನೋಡೋದಾದರೆ ಕಡಿಮೆ ಬೆಳವಣಿಗೆ ಹೆಚ್ಚು ಹಣದುಬ್ಬರ ಅಂತಕ್ಕಂಥದ್ದು. ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು, ಕಡಿಮೆ ಬೆಳವಣಿಗೆ ಹೆಚ್ಚು ಹಣದುಬ್ಬರ ಅಂತಕ್ಕಂಥದ್ದು. ವಿಳಂಬೋತ್ಕರ್ಷ ಸ್ಟ್ಯಾಗ್ಫ್ಲೇಷನ್ ಅಂದರೆ ಕಡಿಮೆ ಬೆಳವಣಿಗೆ ಹೆಚ್ಚು ಹಣದುಬ್ಬರ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ಆಯ್ಕೆ ಬಿ ಸರಿಯಾದ ಉತ್ತರ. ಎಸ್, ನೆಕ್ಸ್ಟ್ ನೋಡೋಣ ಮುಂದಿನ ಪ್ರಶ್ನೆ. ಮೌಲ್ಯವರ್ಧಿತ ತೆರಿಗೆ ವ್ಯಾಟ್ ಅಂತಕ್ಕಂಥದ್ದು. ಮೌಲ್ಯವರ್ಧಿತ ತೆರಿಗೆ ಯಾವ ರಾಜ್ಯದಲ್ಲಿ ಮೊದಲು ಜಾರಿಗೆ ಬಂದಿತು ಅಥವಾ ಜಾರಿಗೆ ಬಂತು ಅಂತಕ್ಕಂಥದ್ದು? ಮಹಾರಾಷ್ಟ್ರ, ತಮಿಳುನಾಡು, ಹರಿಯಾಣ, ಗುಜರಾತ್. ಆಯ್ಕೆಗಳು ಗಮನಿಸ್ತಾ ಇದ್ದೀರಿ. ಮೌಲ್ಯವರ್ಧಿತ ತೆರಿಗೆ ಯಾವ ರಾಜ್ಯದಲ್ಲಿ ಮೊದಲು ಜಾರಿಗೆ ಬಂದಿತ್ತು? ಮಹಾರಾಷ್ಟ್ರ, ತಮಿಳುನಾಡು, ಹರಿಯಾಣ, ಗುಜರಾತ್ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಡಿ ಸರಿಯಾಗಿರ್ತಕ್ಕಂಥದ್ದು. ಗುಜರಾತ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಮೌಲ್ಯವರ್ಧಿತ ತೆರಿಗೆ ವ್ಯಾಟ್ ಅಂತಕ್ಕಂಥದ್ದು ಜಾರಿಗೆ ತಂದ ರಾಜ್ಯವಾಗಿದೆ. ಮುಂದಿನ ಪ್ರಶ್ನೆ ನೋಡೋಣ. ನೇರ ತೆರಿಗೆ ಯಾವುದು? ನೇರ ತೆರಿಗೆ ಯಾವುದು? ಕೆಳಗೆ ಕೊಟ್ಟಿರ್ತಕ್ಕಂಥವುಗಳಲ್ಲಿ ನೇರವಾದ ತೆರಿಗೆ ಯಾವುದು ಅಥವಾ ನೇರ ತೆರಿಗೆ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ ಇದೆ. GST ಆಯ್ಕೆಗಳಿದಾವೆ ನೋಡ್ತಾ ಇದ್ದೀವಿ. GST, VAT, income tax and sales tax ಅಂತಕ್ಕಂಥದ್ದು. GSTನ ಅಥವಾ ವ್ಯಾಟ, ಇನ್ಕಮ್ ಟ್ಯಾಕ್ಸ ಅಥವಾ ಸೇಲ್ಸ್ ಟ್ಯಾಕ್ಸ ಅಂತಕ್ಕಂಥದ್ದು ನೇರ ತೆರಿಗೆ ಯಾವುದಕ್ಕೆ ಸಂಬಂಧಿಸಿದೆ ಅಂತಕ್ಕಂಥದ್ದು ನೋಡೋದಾದರೆ, ಎಸ್, ಗಮನಿಸ್ತಾ ಇದ್ದೀರಿ. 16ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥ ಅದು ಇನ್ಕಮ್ ಟ್ಯಾಕ್ಸ್ ಸರಿಯಾದ ಉತ್ತರ ಆಗಿರುತ್ತೆ. ಯಾವುದು ನೇರ ತೆರಿಗೆ ಉದಾಹರಣೆ ಯಾವುದು ಅಂದರೆ ಅದು ಇನ್ಕಮ್ ಟ್ಯಾಕ್ಸ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ನೋಡೋಣ. ನಾವು ನೋಡ್ತಾ ಇದ್ದೀವಿ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಮುಖ 25 ಪ್ರಶ್ನೆಗಳನ್ನು. ಪ್ರಸ್ತುತ 17ನೇ ಪ್ರಶ್ನೆ ಗಮನಿಸ್ತಾ ಇದ್ದೀವಿ. ಆರ್ಥಿಕ ಅಸಮಾನತೆ ಅಳೆಯುವ ಸೂಚ್ಯಂಕ ಯಾವುದು? ಆರ್ಥಿಕ ಅಸಮಾನತೆ ಅಳೆಯುವ ಸೂಚ್ಯಂಕ ಯಾವುದು? ಕೆಳಗೆ ಕೊಟ್ಟಿರ್ತಕ್ಕಂಥವುಗಳಲ್ಲಿ ಗುರುತಿಸಬೇಕಾಗಿರ್ತಕ್ಕಂಥದ್ದು GDP, gross domestic product ಅಂತ ನೋಡಿದ್ವಿ, Gini coefficient, HDI, NNP ಅಂತಕ್ಕಂಥದ್ದು. ಆರ್ಥಿಕ ಅಸಮಾನತೆ ಅಳೆಯುವ ಸೂಚ್ಯಂಕ ಯಾವುದು?
ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಎಸ್, ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು, ಜೀನಿ ಕೋಎಫಿಷಿಯೆಂಟ್ ಅಂತಕ್ಕಂಥದ್ದು ಆರ್ಥಿಕ ಅಸಮಾನತೆ ಅಳೆಯುವ ಸೂಚ್ಯಂಕವಾಗಿದೆ ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಆಯ್ಕೆ ಬಿ ಸರಿಯಾದ ಉತ್ತರ. ಕೃಷಿ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ MSP ಅಂತಕ್ಕಂಥದ್ದು ನೀಡುವ ಸಂಸ್ಥೆ ಯಾವುದು? ಕೃಷಿ ಉತ್ಪನ್ನಗಳಿಗೆ ಬೆಂಬಲ ಬೆಲೆ ನೀಡುವ ಸಂಸ್ಥೆ ಯಾವುದು ಅಂತಕ್ಕಂಥದ್ದು ಆಯ್ಕೆಗಳು ನೋಡ್ತಾ ಇದ್ದೀವಿ. NABARD, FCI, CACP, RBI ಅಂತಕ್ಕಂಥದ್ದು. ಸರಿಯಾದ ಉತ್ತರವನ್ನು ನೋಡೋದಾದರೆ 18ನೇ ಪ್ರಶ್ನೆಗೆ CACP ಅಂತಕ್ಕಂಥದ್ದು ಆಯ್ಕೆ ಸಿ ಸರಿಯಾದ ಉತ್ತರ ಆಗಿರುತ್ತೆ. ಕೃಷಿ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ನೀಡುವ ಸಂಸ್ಥೆ ಯಾವುದು ಅಂದರೆ CACP ಅಂತಕ್ಕಂಥ. ಇದರ ವಿಸ್ತೃತ ರೂಪ ಏನು ಅಂತಕ್ಕಂಥದ್ದು ಕಮೆಂಟ್ ಮಾಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ವಿಶ್ವ ವ್ಯಾಪಾರ ಸಂಸ್ಥೆ WTO, world trade organisation ಅಂತಕ್ಕಂಥದ್ದು ಸ್ಥಾಪನೆ ಯಾವ ವರ್ಷದಲ್ಲಿ ಆಗಿದೆ? ವಿಶ್ವ ವ್ಯಾಪಾರ ಸಂಸ್ಥೆ ಸ್ಥಾಪನೆಯಾದ ವರ್ಷ ಯಾವುದು? 1945, 1995, 2001 ಹಾಗೆ 1980 ಅಂತಕ್ಕಂಥ ಆಯ್ಕೆಗಳಿದ್ದಾವೆ. ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಅಂತಕ್ಕಂಥದ್ದು ಯಾವಾಗ ಸ್ಥಾಪನೆ ಆಯಿತು ಅಥವಾ ವಿಶ್ವ ವ್ಯಾಪಾರ ಸಂಸ್ಥೆ ಯಾವಾಗ ಸ್ಥಾಪನೆ ಆಯಿತು ಅಂದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು 1995ರಲ್ಲಿ ಸ್ಥಾಪನೆ ಆಯಿತು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಹಾಗೆ ಮುಂದಿನ ಪ್ರಶ್ನೆ ನೋಡೋಣ. ಬಂಡವಾಳ ಮಾರುಕಟ್ಟೆ ನಿಯಂತ್ರಿಸುವ ಸಂಸ್ಥೆ ಯಾವುದು? ಬಂಡವಾಳ ಮಾರುಕಟ್ಟೆ ನಿಯಂತ್ರಿಸುವ ಸಂಸ್ಥೆ ಯಾವುದು? RBI, SEBI, NABARD, IRDA. ಬಂಡವಾಳ ಮಾರುಕಟ್ಟೆ ನಿಯಂತ್ರಿಸುವ ಸಂಸ್ಥೆ ಯಾವುದು? ಸರಿಯಾದ ಉತ್ತರವನ್ನು ನೋಡೋದಾದರೆ ಎಸ್, ಸೆಬಿ ಅಂತಕ್ಕಂಥದ್ದು, Security Exchange Board of India ಅಂತಕ್ಕಂಥದ್ದು ಇದು ಬಂಡವಾಳ ಮಾರುಕಟ್ಟೆ ನಿಯಂತ್ರಿಸುವ ಸಂಸ್ಥೆ ಆಗಿದೆ. ಮುಂದಿನ ಪ್ರಶ್ನೆ ನೋಡೋಣ. ಬ್ಯಾಂಕ್ ದರ ಅಥವಾ ಬ್ಯಾಂಕ್ ರೇಟ್ ಯಾವುದು? RBI ಬ್ಯಾಂಕುಗಳಿಗೆ ಸಾಲ ನೀಡುವ ದರ, ಬ್ಯಾಂಕ್ ಗ್ರಾಹಕರಿಗೆ ಸಾಲ ನೀಡುವ ದರ, ಬ್ಯಾಂಕ್ ಠೇವಣಿ ದರ, ವಿದೇಶಿ ವಿನಿಮಯ ದರ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಬ್ಯಾಂಕ್ ದರ ಅಥವಾ ಬ್ಯಾಂಕ್ ರೇಟ್ ಅಂದರೆ ಏನು ಅಂತಕ್ಕಂಥದ್ದನ್ನು ಗಮನಿಸ್ತಾ ಇದ್ದೀವಿ. ಸರಿಯಾದ ಉತ್ತರ ಎಸ್, ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು. RBI ಬ್ಯಾಂಕುಗಳಿಗೆ ಸಾಲ ನೀಡುವ ದರವನ್ನೇ ಬ್ಯಾಂಕ್ ರೇಟ್ ಅಥವಾ ಬ್ಯಾಂಕ್ ದರ ಅಂಥೇಳಿ ಕರೆಯಲಾಗುತ್ತದೆ. ಆಯ್ಕೆ ಎ ಸರಿಯಾದ ಉತ್ತರ ಆಗಿರುತ್ತೆ.
ಮುಂದಿನ ಪ್ರಶ್ನೆ, ಕರೆನ್ಸಿ ನೋಟುಗಳನ್ನು ಮುದ್ರಿಸುವ ಅಧಿಕಾರ ಯಾವುದಕ್ಕಿದೆ? ಕರೆನ್ಸಿ ನೋಟುಗಳನ್ನು ಮುದ್ರಿಸುವ ಅಧಿಕಾರ ಯಾರಿಗಿದೆ ಅಥವಾ ಯಾವುದಕ್ಕಿದೆ? SBI, RBI, NABARD, Ministry of Finance. ಈ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ನೋಡೋದಾದರೆ ಕರೆನ್ಸಿ ನೋಟುಗಳನ್ನು ಮುದ್ರಿಸುವ ಅಧಿಕಾರ ಯಾರಿಗಿದೆ ಅಂದರೆ ಅದು RBIಗೆ ಅಂತಕ್ಕಂಥದ್ದು. RBIನಲ್ಲಿ ನೋಟು ಮುದ್ರಿಸುವ ಸ್ಥಳಗಳು ಎಷ್ಟಿದೆ ಅಂದರೆ ಯಾವ್ಯಾವ ಸ್ಥಳಗಳಲ್ಲಿ ನೋಟುಗಳನ್ನು ಮುದ್ರಣ ಮಾಡಲಾಗುತ್ತದೆ, ಎಷ್ಟು ಸ್ಥಳಗಳಲ್ಲಿ ಅಂತಕ್ಕಂಥದ್ದು ನೀವು ಕಮೆಂಟ್ ಮಾಡ್ತಾ ಬನ್ನಿ. ಸರಿಯ ಅಂದರೆ ಮುಂದಿನ ಪ್ರಶ್ನೆ ನೋಡೋಣ. 23ನೇ ಪ್ರಶ್ನೆ, ಬೇಡಿಕೆ ಮತ್ತು ಪೂರೈಕೆ ನಿಯಮ ಯಾರದು ಅಥವಾ ಯಾರು ಮಂಡನೆ ಮಾಡಿದರು? ಬೇಡಿಕೆ ಮತ್ತು ಪೂರೈಕೆ ನಿಯಮವನ್ನು ಯಾರು ಮಂಡಿಸಿದರು ಅಂತಕ್ಕಂಥದ್ದು ನಾವು ಪ್ರಶ್ನೆಯನ್ನು ನೋಡ್ತಾ ಇದ್ದೀವಿ. Adam Smith, Keynes, Alfred Marshall, Karl Marx. ಬೇಡಿಕೆ ಮತ್ತು ಪೂರೈಕೆಯ ನಿಯಮ ಯಾರದು? ಸರಿಯಾದ ಉತ್ತರವನ್ನು ನೋಡೋದಾದರೆ ಗಮನಿಸ್ತಾ ಇದ್ದೀರಿ, ಅಲ್ಫ್ರೆಡ್ ಮಾರ್ಷಲ್ ಅವರದು. ಬೇಡಿಕೆ ಮತ್ತು ಪೂರೈಕೆಯ ನಿಯಮ ಯಾರದು ಅಂದರೆ ಅಲ್ಫ್ರೆಡ್ ಮಾರ್ಷಲ್ ಅವರದು. ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ಜನಸಂಖ್ಯಾ ಸಿದ್ಧಾಂತ ಯಾರದು? ಜನಸಂಖ್ಯಾ ಸಿದ್ಧಾಂತ ಮಂಡಿಸಿದವರು ಯಾರು ಅಂತಕ್ಕಂಥದ್ದು. Thomas Malthus, Adam Smith, David Ricardo, John Maynard Keynes ಅಂತಕ್ಕಂಥವ್ರು. ಜನಸಂಖ್ಯಾ ಸಿದ್ಧಾಂತ ಮಂಡಿಸಿದವರು ಯಾರು? ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಎಸ್, ಥಾಮಸ್ ಮಾಲ್ಥಸ್ ಅಂತಕ್ಕಂಥವ್ರು ಜನಸಂಖ್ಯಾ ಸಿದ್ಧಾಂತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು. ಆಯ್ಕೆ ಎ ಸರಿಯಾಗಿ ಇರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ ನೋಡೋಣ. ಎಸ್, ಭಾರತದಲ್ಲಿ ಮೊದಲ ಪೂರ್ಣ ಸ್ವಾಯತ್ತ ಡಿಜಿಟಲ್ ಬ್ಯಾಂಕ್ ಯಾವುದು? ಭಾರತದಲ್ಲಿ ಮೊದಲ ಪೂರ್ಣ ಸ್ವಾಯತ್ತ ಡಿಜಿಟಲ್ ಬ್ಯಾಂಕ್ ಯಾವುದು? Paytm Payments Bank, Airtel Payment Banks, Jio Payment Banks, ಯಾವುದೂ ಅಲ್ಲ ಅಥವಾ ಸಂಪೂರ್ಣವಾಗಿ ಡಿಜಿಟಲ್ ಬ್ಯಾಂಕ್ ಇನ್ನೂ ಅನುಮೋದನೆ ಪಡೆದಿಲ್ಲ. ಸರಿಯಾದ ಉತ್ತರ ನೋಡೋದಾದರೆ ಎಸ್, ಈ ಪ್ರಶ್ನೆಗೆ ಆಯ್ಕೆ ಡಿ ಸರಿಯಾಗಿರ್ತಕ್ಕಂಥದ್ದು, ಯಾವುದೂ ಅಲ್ಲ ಅಂತಕ್ಕಂಥದ್ದು. ಸಂಪೂರ್ಣವಾಗಿ ಡಿಜಿಟಲ್ ಬ್ಯಾಂಕ್ ಇನ್ನೂ ಅನುಮೋದನೆ ಪಡೆದಿಲ್ಲ. ಅನುಮೋದನೆ ಯಾವುದರಿಂದ? RBIನಿಂದ ಅನುಮೋದನೆ ಪಡೆದಿಲ್ಲ ಅಂತಕ್ಕಂಥದ್ದು ಇಲ್ಲಿ ಗಮನಿಸ್ತಾ ಇದ್ದೀವಿ. ಎಸ್, ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿವರೆಗೆ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ 25 ಪ್ರಶ್ನೆಗಳನ್ನು ನೋಡಿದ್ದೀವಿ. ಇದೇ ಥರದ ಪ್ರಶ್ನೆಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರೆಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಕೊನೆ ತನಕ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. Thank you all.